ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿರ್ವಾಣ ಕಾರ್ಯಕ್ರಮವನ್ನು ಎಸ್ ಕೆಂಪೇಗೌಡ ನಗರ ಸಬ್ಮಂಗಲ ಗ್ರಾಮದಲ್ಲಿ ಸಮಂದೂರು ಪಂಚಾಯಿತಿ ಆವರಣದ ಮುಂಭಾಗ ಇವತ್ತು ನಾವು ಆಯೋಜನೆ ಮಾಡಿದ್ವಿ.
ಎಲ್ಲರೂ ಕೂಡ ಅಂಬೇಡ್ಕರ್ ಅವರಿಗೆ ನಮನಗಳನ್ನು ಸಲ್ಲಿಸಿ ಇಲ್ಲಿ ನಾವು ಬಂದಿದ್ದೀವಿ.
ಶಾಲೆ ಮಕ್ಕಳಿಗೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ಸುಮಾರು ಒಂದು ಸಾವಿರ ಶಾಲೆ ಮಕ್ಕಳಿಗೆ ಪಠ್ಯ ಪುಸ್ತಕ ಹಾಗೂ ಪೆನ್ ವಿತರಣೆ ಮಾಡಿ.
ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನವನ್ನು
ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ.
ಭಾರತೀಯ ಭೀಮ ಸೇನೆ ಕರ್ನಾಟಕ ಬಹುಜನ ಭಾಗ್ಯ ವಿಧಾತ ವೇದಿಕೆ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಸಮಂದೂರು ಗ್ರಾಮ ಪಂಚಾಯಿತಿ ಆವರಣದ ಮುಂಭಾಗದಲ್ಲಿ ಇವತ್ತು ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಎಲ್ಲರೂ ಕೂಡ ಅಂಬೇಡ್ಕರ್ ಅವರಿಗೆ ನಮನಗಳನ್ನು ಸಲ್ಲಿಸಿ ಇಲ್ಲಿ ನಾವು ಬಂದಿದ್ದೀವಿ.
ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ.
ಅಂಬೇಡ್ಕರ್ ಸಾಹೇಬರು ನಿಮ್ಮಂಥ ವಿದ್ಯಾರ್ಥಿ ಆಗಿದ್ದಂಥ ಸಂದರ್ಭದಲ್ಲಿ ಅನೇಕ ವೈಯಕ್ತಿಕವಾದಂಥ ಅಸ್ಪೃಶ್ಯತೆ, ಶೋಷಣೆಯನ್ನು ಅನುಭವಿಸ್ತಾ ಸ್ವತಂತ್ರವಾಗಿ ಅದರ ವಿರುದ್ಧವಾದಂಥ ಇದನ್ನು ಬದಲಾಯಿಸಬೇಕು, ಈ ಸಮಾಜದಲ್ಲಿ ಈ ಪಿಡುಗನ್ನು, ಈ ಮೂಢನಂಬಿಕೆಗಳನ್ನು, ಮೌಢ್ಯಗಳನ್ನು ಆಚೆ ಹಾಕಬೇಕು ಅಂತೇಳಿ ಅವರು ನಿಮ್ಮಂಥ ವಿದ್ಯಾರ್ಥಿ ಆಗಿರೋಂಥ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನು ಪ್ರಶ್ನೆ ಮಾಡ್ತಾರೆ, ಅನೇಕ ಕಂದಾಚಾರಗಳ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಆದ್ದರಿಂದ ನೀವು ಕೂಡ ಇಂದಿನ ಮಕ್ಕಳು ನಾಳೆ ಅಂಬೇಡ್ಕರ್ ವಿಚಾರಧಾರೆಗಳನ್ನು ಹಂಚುವಂಥ ಮಕ್ಕಳಾಗಬೇಕಾಗಿದೆ. ನೀವು ಅಂಬೇಡ್ಕರ್ ರೀತಿಯಲ್ಲಿ ಬಹು ದೊಡ್ಡ ವಿದ್ಯಾವಂತರಾಗಬೇಕು. ಬಹಳ ವಿದ್ಯಾವಂತರಾಗಿ ಈ ಇಡೀ ದೇಶದ ಸಂವಿಧಾನವನ್ನು ಅರ್ಥೈಸ್ಕೊಳ್ಳೋರಂಥ ಪ್ರತಿಭೆಗಳಾಗಿ ಬೆಳಿಬೇಕು. ಅಷ್ಟು ಮಾತ್ರ ಅಲ್ಲ, ಎಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಎಲ್ಲಿ ಅನ್ಯಾಯ ನಡೀತಾ ಇದೆ, ಎಲ್ಲಿ ಕಂದಾಚಾರಗಳು ಮೌಢ್ಯಾಚಾರಗಳು ನಡೀತಾ ಇದ್ದಾವೆ, ಅದರ ವಿರುದ್ಧವಾದ ಕೂಡ ತಾವೆಲ್ಲ ಇಂದಿನ ಮಕ್ಕಳು ನೀವು ಸಿಡಿದೆದ್ದು ಒಂದು ಸಂಘಟಿತರಾಗಿ ಹೋರಾಟದ ಮನೋಭಾವವನ್ನು, ಅಂಬೇಡ್ಕರ್ ಚರಿತ್ರೆಯನ್ನು, ಅಂಬೇಡ್ಕರ್ ಅವರ ಇತಿಹಾಸವನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರೋಂಥ ಅಗತ್ಯ ಇದೆ ಪುಟಾಣಿ ಮಕ್ಕಳೇ.
ಹಿಂದೆ ಯಾರು ಓದಿಲ್ಲ ಅಂತ ಓದನ್ನ ಓದಿದ್ದಾರೆ. ಅಂತ ಓದಿ ನೋಡಿ ಪಠ್ಯಪುಸ್ತಕದಲ್ಲಿ ಅವ್ರು ಎಷ್ಟು ಡಿಗ್ರಿ ಮಾಡಿದ್ದಾರೆ, ಮೂವತ್ತೆರಡು ಡಿಗ್ರಿ ಕೂಡ ಈ ಬುಕ್ಕಲ್ಲಿ ಹಾಕಿದೀವಿ. ಯಾವ ಡಿಗ್ರಿ ಅಂತ ನೀವು ಓದ್ಕೊಳ್ಬೇಕು. ಬಾಬಾ ಸಾಹೇಬರ ಜ್ಞಾನನ ನೀವು ಅರ್ಥಕೊಳ್ಳಿ ಅಂತ ಹೇಳಿ ನಿಮ್ಮನ್ನ ಕರೆಸಿಕೊಂಡಿರೋದ ಮಕ್ಕಳು. ದಯವಿಟ್ಟು ಯಾರು ಗಲಾಟೆ ಮಾಡಿದಿರಾ? ಇವಾಗ ಚೇತನ್ ಅಹಿಂಸಾ ಸರ್ ಅವರು ಅವರು ಅಂಬೇಡ್ಕರ್ ಅವರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತಾರೆ. ದಯವಿಟ್ಟು ಯಾರು ಮಾತಾಡಿದ್ರೆ.
ಅವರು ಕಂಡ ಕನಸನ್ನ ನಾವು ನನಸು ಮಾಡಬೇಕು. ಏನು ಬಾಬಾ ಸಾಹೇಬ್ರು ಕಂಡ ಕನಸು? ನಮ್ಮ ಮಾದರಿಗಳು ಯಾರು? ನೀವೆಲ್ಲರೂ ಯಾರನ್ನ ಈಗ ಗೌರವಿಸ್ಬೇಕು? ಯಾವ ಸಿನಿಮಾ ಸ್ಟಾರ್ಗಳಲ್ಲ, ಯಾವ ಕ್ರಿಕೆಟ್ ಆಟಗಾರರಲ್ಲ, ಯಾವ ಶ್ರೀಮಂತ ಉದ್ಯಮಿ ರಾಜಕಾರಣಿಗಳಲ್ಲ. ಯಾರು ಬಾಬಾ ಸಾಹೇಬ್ರ ಹಾಗೆ ನಿಸ್ವಾರ್ಥವಾಗಿ ಒಂದು ಸಮ ಸಮಾಜಕ್ಕೆ ಶ್ರಮಿಸ್ತಾರಲ್ಲ, ಅವರನ್ನ ನಾವು ಮಾದರಿಗಳನ್ನ ಇಟ್ಕೋಬೇಕು. ಸೊ ಆ ಮಾದರಿ ವ್ಯಕ್ತಿಗಳ ಅಡಿಯಲ್ಲಿ ನಾವು ಅದೇ ತರ ಕೆಲಸ ಮಾಡ್ಕೊಂತ ಬರಬೇಕು. ಬಾಬಾ ಸಾಹೇಬ್ರು ಒಂದು ಕತೆ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ಕತೆಗಳು ಇಷ್ಟ ಅಂತ ನನ್ಗೆ ಗೊತ್ತಿದೆ. ಬಾಬಾ ಸಾಹೇಬ್ರ ಅವಾಗ ಒಂದು ವಿದ್ಯಾರ್ಥಿಯಾಗಿದ್ದಾಗ ಅವರಿಗೆ ಫಾರಿನ್ಗೆ ಹೋಗಿ ಓದಕ್ಕೆ ಒಂದು ಅವಕಾಶ ಸಿಕ್ತು. ಕೇಳಿಸ್ಕೊಳ್ಳಿ, ಇಲ್ಲಿ ಫಾರಿನ್ಗೆ ಹೋಗಿ ಓದಕ್ಕೆ ಅವಕಾಶ ಸಿಕ್ತು. ಬಟ್ ಆ ಓದದ ಮೇಲೆ ಇಲ್ಲೇ ಬರೋಡಾದಲ್ಲಿ ಬಂದು ಕೆಲಸ ಮಾಡ್ಬೇಕಾಗಿತ್ತು. ಸೊ ಅವ್ರು ಓದ್ಕೊಂಡ್ ಬರ್ತಾರೆ, ಎಲ್ಲ ವಿಚಾರ ತಿಳ್ಕೊಂಡ್ ಬರ್ತಾರೆ. ಆದ್ರೆ ಬರೋಡಾಗ್ ಬಂದಾಗ ಅಲ್ಲಿ ಬಂದು ಸೇವೆ ಮಾಡ್ಬೇಕು ಅಂತ ಬಂದಾಗ ಅಲ್ಲಿ ಅವ್ರಿಗೆ ಅವ್ರು ಹುಟ್ಟಿರೋ ಜಾತಿಯಿಂದ ಯಾರು ಅವ್ರಿಗೆ ಮನೆ ಕೊಡಲ್ಲ. ಮನೆ ಕೊಡದೆ ಎಲ್ಲ ಕಡೆ ಹುಡ್ಕಾಡ್ತಾರೆ, ನನಗೊಂದು ಮನೆ ಬೇಕು, ನಾನು ಇಲ್ಲಿ ಸೇವೆ ಮಾಡಬೇಕು, ನಾನು ಭಾರತೀಯನು, ಎಲ್ಲರ ತರ ನಾನು ಸರಿ ಸಮಾನ ಅಂತ. ಆದ್ರೆ ಯಾರು ಮನೆ ಕೊಡದೆ ಇದ್ದಾಗ ಬೇಜಾರಿಂದ, ನೋವಿಂದ ಅವ್ರು ಹೋಗ್ತಾರೆ, ವಾಪಸ್ ಹೋಗಿ ಫಾರಿನ್ಗೆ ಹೋಗಿ ಶುರು ಮಾಡ್ತಾರೆ. ಆದ್ರೆ ಅವ್ರ ಮನಸ್ಸಲ್ಲಿ ಅದು ಉಳ್ಕೊಂಡಿರುತ್ತೆ ಅವ್ರಿಗೆ, ನನಗಾಗಿರೋ ಕಷ್ಟ ಬೇರೆಯವ್ರಿಗಾಗಬಾರ್ದು ಅಂತ ಒಂದು ಮನಸ್ಥಿತಿನಲ್ಲಿ ಅವ್ರು ವಾಪಸ್ ಮುಂಬೈಗೆ ಬಂದ್ಬಿಟ್ಟು S C S T hostel ಶುರು ಮಾಡ್ತಾರೆ. ಜ್ಞಾಪಕ ಇಟ್ಕೊಳ್ಳಿ, ನಾವೇನ್ ಮಾಡ್ಬೇಕು ಅಂದ್ರೆ ನಮ್ಗಾಗಿರೋ ಕಷ್ಟ ಆದ್ಮೇಲೆ ಬೇರೆಯವ್ರಿಗೂ ಅದೇ ಕಷ್ಟ ಆಗ್ಬೇಕು ಅಂತ ಅಲ್ಲ, ನಮ್ಗಾದ್ಮೇಲೆ ಕಷ್ಟ ಬೇರೆಯವ್ರಿಗೆ ಆ ಕಷ್ಟ ಆಗಬಾರ್ದು ಅಂತ ಆಲಿಸ್ಬೇಕು. ಸೊ ಬಾಬಾ ಸಾಹೇಬ್ ಶಿಕ್ಷಣ ಅಂದಾಗ ಬರೀ ಸ್ವಂತ ಬೆಳವಣಿಗೆಗೋಸ್ಕರ ಬೆಳೆಸ ಬಳಸಿರೋದಲ್ಲ. ಅವರು ಒಳ್ಳೆ ಉದ್ಯಮ, ಒಂದು ಒಳ್ಳೆ ಉದ್ಯೋಗ ತಗೊಂಡು ಅವ್ರ ಜೀವನನ ಅವ್ರು ಒಳ್ಳೆ ಮನೆ ಕಟ್ಕೊಂಡು ಅವರು ಸಂತೋಷವಾಗಿರೋದಷ್ಟೇ ಅಲ್ಲ, ಅದಲ್ಲ ಅವ್ರ ಮುಖ್ಯ ಗುರಿ. ಅವರ ಮುಖ್ಯ ಗುರಿ ಆ ಶಿಕ್ಷಣ ಪಡೆದು ಒಂದು ಉತ್ತಮ ಸಮಾಜ ಕಟ್ಟೋದು. ಎಲ್ಲ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ಬೇಕು, ಎಲ್ಲಾರ್ಗೂ ಒಳ್ಳೆ ಬದುಕು ಸಿಗ್ಬೇಕು, ಎಲ್ಲಾರ್ಗೂ ಒಂದು ಸಮ ಸಮಾಜದ ಜೀವನ ಸಿಗ್ಬೇಕು. ಸೊ ನಮಗೆ ಬಾಬಾ ಸಾಹೇಬ್ರ ವಿಚಾರ ಅಂದ್ರೆ ಏನು? ಅವ್ರು ಎಷ್ಟು ಡಿಗ್ರಿ ಓದಿದಾರಲ್ಲ, ಅಥವಾ ಅವ್ರ ಮೇಲೆ ಎಷ್ಟು ಹತ್ತಾರು ಸಾವಿರ ಪುತ್ಲಿಗಳಿರೋದಂತ ಅಷ್ಟೇ ಅಲ್ಲ, ಅಥವಾ ಅವ್ರ ರಾಜಗೃಹದಲ್ಲಿ ಐವತ್ತು ಸಾವಿರ ಪುಸ್ತಕಗಳು ಓದಿರೋದಲ್ಲ. ಅದೇ ಶಿಕ್ಷಣನ ನಾವ್ ಹೆಂಗೆ ಒಂದು ಉತ್ತಮ ಸಮಾಜಕ್ಕೆ ಬಳಸೋದು, ಅದು ಬಾಬಾ ಸಾಹೇಬ್ರ ವಾದ. ಸೊ ನಮ್ಗೆ ಉತ್ತಮ ಸಮಾಜ ಅಂದ್ರೆ ಏನು? ಅಂಬೇಡ್ಕರ್ ವಾದ ಅಂದ್ರೆ ಏನು? ದೊಡ್ಡ ದೊಡ್ಡ ರೋಡ್ಗಳು ಕಟ್ಟೋದ್ರಿಂದ ಅಲ್ಲ, ದೊಡ್ಡ ದೊಡ್ಡ ಮನೆಗಳು ಕಟ್ಟೋದ್ರಿಂದ ಅಲ್ಲ, ಚಂದ್ರಾಯನ್ ಮಂಗಳಾಯನ್ಗೆ ಹೋಗಿದ್ರಿಂದ ಅಲ್ಲ. ಅಂಬೇಡ್ಕರ್ ವಾದ ಅಂದ್ರೆ ಒಂದು ಸಮ ಸಮಾಜ, ಒಂದು ಸಮಾನತೆಯ ಸಮಾಜ, ಯಾವ ಭೇದ ಭಾವನೆ ಇಲ್ಲದೆ, ಜಾತಿ, ಲಿಂಗ, ವರ್ಗ, ಯಾವ ಭೇದ ಭಾವನೆ ಇಲ್ಲದೆ ಒಂದು ಉತ್ತಮ ಸಮಾಜ ಕಟ್ಟೋದು, ಅದೇ ನಮ್ಮ ಸಂವಿಧಾನ ಹೇಳೋದು. ಸೊ ನಾವೆಲ್ಲರೂ ಕೂಡ ಅಂತ ಸಮಾಜ ಕಟ್ಟಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಪಡಬೇಕು. ಜ್ಞಾಪಕ ಇಟ್ಕೊಳ್ಳಿ, ಶಾಲೆನಲ್ಲಿ ಕಲಿಯೋದಷ್ಟೇ ಅಲ್ಲ, ಶಾಲೆ ಹೊರಗಿಂದ ಕಲಿಯೋದು, ಈ ತರ ಒಂದು ಕಾರ್ಯಕ್ರಮದಿಂದ ಕಲಿಯೋದು ಬಹಳ ಮುಖ್ಯ ಆಗತ್ತೆ. ಯಾಕಂದ್ರೆ ಬಾಬಾ ಸಾಹೇಬ್ರು ಹೇಳಿರೋ ಶಿಕ್ಷಣ ಬರೀ ಪಠ್ಯ ಪುಸ್ತಕದ ಶಿಕ್ಷಣ ಅಲ್ಲ, ಚಳುವಳಿಯ ಶಿಕ್ಷಣ, ಹೋರಾಟದ ಶಿಕ್ಷಣ. ನೀವೆಲ್ಲರೂ ಕೂಡ ಈ ಒಂದು ವಿಚಾರ ಕಲಿತು ನಾಳೆ ದಿನ ನೀವು ನಿಮ್ಮ ಆನೇಕಲ್ಗೆ, ನೀವು ನಿಮ್ಮೂರುಗಳಿಗೆ ಹೆಂಗೆ ಬೆಳೆಸೋದು ಬಹಳ ಮುಖ್ಯ ಆಗುತ್ತೆ. ಹೀಗೆ ನಮ್ಮ ಬ್ಯಾಟರಾಜ, ನಮ್ಮ ಚೇತನ್ ಕುಮಾರ ಅವರ ತಂಡದವರು ಏನೇನ್ ಮಾಡ್ತಾ ಇದ್ದಾರೆ ಅದನ್ನ ನೀವೆಲ್ಲರೂ ಕೂಡ ಮಾಡಬೇಕು. ನಮಗೂ ಕೂಡ ಬ್ಯಾಟರಾಜ್ ಬಗ್ಗೆ ನನಗೆ ಯಾಕೆ ಬಹಳ ಪ್ರೀತಿ ಅಂದ್ರೆ, ನಾನು ಹೋರಾಟ ಮಾಡಿ ನನ್ನನ್ನ ಜೈಲ್ಗಟ್ಟಿದ್ರು ಒಂದು ಮೂರು ವರ್ಷದ ಹಿಂದೆ ಹೋರಾಟದಿಂದ. ಆದ್ರೆ ಆ ಸಂದರ್ಭದಲ್ಲಿ ಬ್ಯಾಟರಾಜ್ ನಮಗೆ ಸಪೋರ್ಟ್ ಮಾಡಿ ಅವ್ರು ನಮ್ಮನ್ನ ಆಚೆ ಕರ್ಕೊಂಬರೋಕೆ ಒಂದು ನನಗೆ ಸಹಾಯ ಮಾಡಿದ್ರು. ಸೊ ಯಾವಾಗ ನಮಗೆ ನಾವೆಲ್ಲರೂ ಕೂಡ ಈ ಒಂದು ಅನ್ಯಾಯದ ವಿರುದ್ಧ ನಿಂತ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ನಮ್ಗಾಗಿರೋ ಅನ್ಯಾಯ ಮಾತ್ರ ಅಲ್ಲ, ಯಾವುದೇ ಅನ್ಯಾಯದ ವಿರುದ್ಧ ನಿಂತ್ಕೊಂಡು ಒಂದು ಸಮ ಸಮಾಜ ಕಟ್ಟೋದೇ ಅಂಬೇಡ್ಕರ್ ವಾದ. ಸೊ ಬಾಬಾ ಸಾಹೇಬ್ರವರೆಗೆ ಓದ್ಕೊಳ್ಳಿ, ತಿಳ್ಕೊಳ್ಳಿ, ಅವ್ರ ಕನಸನ್ನ ನಾವೆಲ್ಲರೂ ಸೇರಿ ನನ್ಸ್ ಮಾಡೋಣ. ನಾನು ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನನಗೆ ಇಷ್ಟವಾದ ಒಂದು ವಚನ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.
ಈ ಈ ಸ್ಥಾನಕ್ಕೆ ಬಂದಿರೋದಕ್ಕೂ ಮೊದಲನೇ ಕಾರಣ ಏನಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ವಿಚಾರಗಳು, ಅವರ ಅಂತ ಅವ್ರು ಮಾಡಿರೋಂಥ ಹೋರಾಟಗಳಂತ ನಾನು ಹೇಳೋಕ್ಕೆ ಇದನ್ನು ಇಷ್ಟಪಡ್ತೀನಿ. ನಾನು ಈಗ ಬ್ಯಾಡದನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿರ್ಬೋದು, ಆದರೆ ನಾನು ಈ ಹಿಂದೆ ಈ ಹಿಂದೆ ಆಗ್ಬೋದು, ಈ ಈ ಕ್ಷಣದವರೆಗೂ ನಾನು ಈ ಏನು ಭಾರತೀಯ ಭೀಮಸೇನೆ ಮತ್ತು ಬಹುಜನ ಭಾಗ್ಯವಿಧಾತ ಏನು ಸಂಘಟನೆ ಇದೆ, ಇದರಲ್ಲಿ ನಾನೊಬ್ಬ ಕಾರ್ಯಕರ್ತ, ಪದಾಧಿಕಾರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ನಮ್ಮ ಯಶಸ್ವಿಗೆ ಬಾಬಾ ಸಾಹೇಬ್ರವರು ಹೋರಾಟಗಳು, ಅವರ ಚಿಂತನೆಗಳು ಎಷ್ಟು ಕಾರಣ ಆಗಿದೆ. ಮತ್ತು ಈ ದಿನ ನಮ್ಮ ಬ್ಯಾಟರಾಜು ಅವರು ಮತ್ತು ಚೇತನ್ ಅವರು ಒಂದು ಸಾವಿರ ಜನ ಮಕ್ಕಳಿಗೆ ಏನು ವಿ ನೋಟ್ ಬುಕ್ಸ್ಗಳನ್ನು ವಿತರಣೆ ಮಾಡುವುದರ ಮುಖಾಂತರ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಅವರ ಜೊತೆಯಲ್ಲಿ, ಅವರ ಸಂಘಟನೆ ಜೊತೆಯಲ್ಲಿ ನಾವು ನಿರಂತರವಾಗಿ ಈ ಒಂದು ಸಂಘಟನೆಯಲ್ಲಿ ನಡೆಯೋದಕ್ಕೆ ಇಷ್ಟಪಡ್ತೀವಿ.
ಹದಿನಾಲ್ಕು ಮನೆಗಳು ನಿರ್ಮಾಣ ಮಾಡಿ ಬಡವರಿಗೆ ಹಸ್ತಾಂತರ ಮಾಡಿದ್ದಾರೆ. ಅವರು ಕೂಡ ಆ ಏನು ತಮಟೆ ಹೊಡೆಯುವಂತ ಕೆಲಸ ಮಾಡೋದು. ಇವರು ಕೂಡ ನೋಡಿ, ಇಂಥವ್ರಿಗೆ ಸ್ಫೂರ್ತಿ ಆಗ್ಬೇಕು ನಮ್ಮೆಲ್ರಿಗೂ ಕೂಡ. ಇವ್ರು ಮಾಡಂತ ಕಾರ್ಯಗಳು ಪ್ರತಿಯೊಬ್ಬರು ಕೂಡ ಆ, ಏನು ಒಂದು ಇಟ್ಟಿಗೆ ಸಹಾಯ ಕೂಡ ಒಬ್ಬೊಬ್ರು ಮಾಡಿದ್ರು ಕೂಡ ಅವ್ರು ಇನ್ನೊಂದಷ್ಟು ಮನೆಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ ಅವ್ರಿಗೆ ಇನ್ನೂ ಸ್ಫೂರ್ತಿ ಬರ್ತದೆ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಾನು ಚಿಕ್ಕ ಹುಡುಗ ಇಲ್ಲಿ ಅನ್ನೋರ್ ಜೊತೆ ಬಂದಾಗ, ಮತ್ತೆ ಈ ಊರಿಗೆ ಬಂದಾಗ ನಾನು ಚಿಕ್ಕ ಹುಡುಗ, ಒಂದು ಹನ್ನೆರಡು ಹದಿಮೂರು ವರ್ಷ ಆಗಿರುತ್ತೆ.
ಅವಾಗ ತಮಟೆ ಹೊಡಿತಾ ಇದ್ದಿತ್ತು. ಇಲ್ಲಿ ಆನೇಕಲ್ಲಲ್ಲಿ ಹತ್ತು ವರ್ಷ ವನವಾಸ ಮಾಡಿದ್ದೀರಿ. ತಿನ್ನಕ್ ಊಟ ಇಲ್ದಿರಾ, ಇರೋಕ್ ಮನೆ ಇಲ್ದಿರಾ, ತುಂಬಾ ಕಷ್ಟಪಟ್ಟಿದ್ದೀರಿ. ನಾವು ಆ ಕಷ್ಟ ಎಲ್ಲ ಬಿದ್ದಿರೋದು ನೋಡಿ ನಾವು ಏನೇನೋ ಒಂದು ಸಾಧನೆ ಮಾಡ್ಬೇಕು, ಹುಟ್ಟಿರೋದಕ್ಕೆ ಏನೇನೋ ಒಂದು ಸಾಧನೆ ಮಾಡ್ಬೇಕು ಅಂತ ಅವಾಗ ಡಿಸೈಡ್ ಮಾಡ್ಕೊಂಡು ಒಂದ್ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಮನೆ ಇಲ್ದಿರೋರ್ಗೆ ಮತ್ತೆ ಗುಡ್ಸೆ ಮನೆಗಿರೋರ್ಗೆ ಅವ್ರಿಗೆಲ್ಲ ಒಂದು ಮನೆ ಕಟ್ಕೊಡ್ಬೇಕು ಅನ್ನೋದು ಒಂದು ಸುಮ್ಮನೆ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಜೈ ಜನಸೇವಾ ಅಂದ್ಬಿಟ್ಟು ಒಂದು ಪೇಜ್ ಓಪನ್ ಮಾಡಿ ಮನೆಗಳು ಕಟ್ಕೊಡೋಣ ಅಂತ ಸ್ಟಾರ್ಟ್ ಮಾಡಿ ಇವಕ್ಕೆ ಒಂಬತ್ತು ಮನೆ ಗುರುಪ್ರವೇಶ ಆಗಿದೆ. ಮತ್ತೆ ತಳಿನಲ್ಲಿ ಇವಾಗ ಐದು ಮನೆ ಕೆಲಸ ನಡೀತಿದೆ. ಲೆಕ್ಕ ಇವಾಗ ಹದಿನಾಲ್ಕು ಮನೆ ಕೆಲಸ ನಡೀತಿದೆ.
ಎಲ್ರಿಗೂ ಜೈ ಭೀಮ್. ಮೊದಲಿಗೆ ಬಾಬಾ ಸಾಹೇಬರ ಅರವತ್ತೊಂಬತ್ತನೇ ಪರಿನಿಬ್ಬಾಣದ ಅಂಗವಾಗಿ ಏನು ಈ ಶಾಲೆ ಮಕ್ಕಳಿಗೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ಸುಮಾರು ಒಂದು ಸಾವಿರ ಶಾಲೆ ಮಕ್ಕಳಿಗೆ ಪಠ್ಯ ಪುಸ್ತಕ ಹಾಗೂ ಪೆನ್ ವಿತರಣೆ ಮಾಡಿ ಅವರಿಗೆ ಬಾಬಾ ಸಾಹೇಬರ ಇತಿಹಾಸವನ್ನು ಅರ್ಥಿಸ್ಬೇಕು, ಅವ್ರ ಗಮನದಲ್ಲಿ ಇರಬೇಕು ಅಂತೇಳಿ ಇವತ್ತು ಒಂದು ಹೊಸ ಒಂದು ಕಾನ್ಸೆಪ್ಟನ್ನು ನಾವು ಪ್ಲ್ಯಾನ್ ಮಾಡಿಕೊಂಡು ನಾನು ಮತ್ತು ನನ್ನ ಗೆಳೆಯರಾದಂಥ ಭಾರತೀಯ ಭೀಮಸೇನ ರಾಜ್ಯಾಧ್ಯಕ್ಷರಾದಂಥ ಬ್ಯಾಟರಾಜ್ ಅವರು ಹಾಗೂ ನನ್ನ ಸಂಘಟನೆ ಪದಾಧಿಕಾರಿಗಳು ಎಲ್ಲೂ ಸೇರಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತೇಳಿ ಮಾಡಿದ್ವಿ. ವಿಷಯ ಏನಪ್ಪ ಅಂತಂದರೆ ಬಾಬಾ ಸಾಹೇಬರ ಬಗ್ಗೆ ಇತಿಹಾಸ ತಿಳ್ಕೊಬೇಕಂತೇಳಿ. ಈಗ ಸಂವಿಧಾನ ಪೀಠಿಕೆ ಎಲ್ಲ ಕಡೆನೂ ಹರಿದಾಡ್ತಾ ಇದೆ. ಅದೇ ರೀತಿ ಬಾಬಾ ಸಾಹೇಬರು ಓದಿರುವಂಥ ಏನು ಮೂವತ್ತೆರಡು ಡಿಗ್ರಿ, ಎಷ್ಟೋ ಜನಕ್ಕೆ ಇದು ಬಾಬಾ ಸಾಹೇಬ್ರು ಏನು ಓದಿರೋಂತ ಗೊತ್ತಿಲ್ಲ, ಏನೋ ಓದಿರೋಂಥ ಮಾತ್ರ ಗೊತ್ತು. ಆ ಮೂವತ್ತೆರಡು ಡಿಗ್ರಿ ಯಾವ್ಯಾವ ಡಿಗ್ರಿನ ಏನೇನು ಮಾಡಿದ್ರು ಅಂತೇಳಿ ನಾವು ಇವತ್ತು ಒಂದು ಕಾನ್ಸೆಪ್ಟನ್ನ ತಗೊಂಡು ಪಠ್ಯಪುಸ್ತಕದಲ್ಲಿ ಅದನ್ನು ಪ್ರಿಂಟ್ ಮಾಡಿ ಮಕ್ಕಳಿಗೆ ಅರಿವು ಮೂಡಬೇಕು. ಏನಕ್ಕೆ ಅರಿವು ಮೂಡಬೇಕಂತಂದಾಗ ಪ್ರತಿಯೊಂದು ಮೂವತ್ತೆರಡು ಡಿಗ್ರಿ ಬಾಬಾ ಸಾಹೇಬ್ ತೊಗೊಂಡು ಅಟ್ಲೀಸ್ಟ್ ನಾವು ಕೂಡ ಪ್ರಯತ್ನ ಮಾಡೋಣ, ನಾವು ಒಬ್ಬೊಬ್ಬರು ಐದು ಡಿಗ್ರಿ, ನಾಲ್ಕು ಡಿಗ್ರಿ, ಆರು ಡಿಗ್ರಿ ಮಾಡೋಕ್ಕೆ ಅವರಿಗೆ ಒಂದು ಹುಮ್ಮಸ್ಸು ಬರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮಾಡಿದ್ದೀವಿ. ಇನ್ನೂ ಈ ಶಾಲೆಯ ಮಕ್ಕಳಿಗೆ ಅನುಕೂಲವಾಗುವಂಥ ಕೆಲಸ ಮತ್ತು ಬಹುಜನ ಭಾಗೀರಥಿ ವೇದಿಕೆ ಮತ್ತು ಭಾರತೀಯ ಭೀಮಸೇನೆ ಶಾಲೆಗೆ ಮಕ್ಕಳಿಗೆ ಅನುಕೂಲ ಆಗುವಂಥ ಕೆಲಸ ಕೆಲವು ಶಾಲೆಗಳಲ್ಲಿ ಕೆಲವೆಲ್ಲ ಏನೋ ಕೇಳಿದ್ದಾರೆ ಅವರು ಕುಂದುಕೊರತೆಗಳನ್ನ, ಅದನ್ನು ಕೂಡ ನಮ್ಮ ಸಂಘಟನೆ ವತಿಯಿಂದ ಅದನ್ನು ಎಲ್ಲ ಪೂರೈಸ್ತೀವಿ. ಹಾಗೆ ಏನೇ ಆಗಲಿ ಮಕ್ಕಳಿಗೆ ನಾವು ಮುಂದೆ ನಿಂತ್ಕೊಂಡು ಎಲ್ಲ ನಡೆಸಿ ಈ ಡಿಗ್ರಿಗಳಿಗೆ ಯಾರೇ ಮಕ್ಕಳಾಗಲಿ, ನಾನು ಹೇಳಿದ್ದೀನಿ ಆಲ್ರೆಡಿ ಸ್ಕೂಲ್ಗಳು ಕೂಡ ಯಾರಿಗೆ ಎಜುಕೇಷನ್ಗೆ ಏನು ತೊಂದರೆ ಆದರೆ ನಮ್ಮ ಸಂಘಟನೆ ಅವರಿಗೆ ಓದಿಸ್ತೀವಿ. ಯಾವುದೇ ರೀತಿ ಅವ್ರಿಗೆ ಪೇರೆಂಟ್ಸ್ಗೆ ಹೇಳ್ಬಿಡಿ, ಏನೋ ಅವ್ರಿಗೆ ಏನೋ ದುಡ್ಡು ಕಾಸನ್ನ ಕೊರತೆ ಇದ್ದಾಗ ನಾವು ಅವ್ರಿಗೆ ಓದಿಸ್ತೀವಿ, ಬುಕ್ಕು ಪುಸ್ತಕ ಏನೇ ಬೇಕಾದ್ರೂ ನಾವು ಕೊಡಿಸ್ತೀವಿ ಅಂತ ಹೇಳಿದ್ವಿ. ಹಂಗೆ ಮಾಡ್ತಾ ಬಾಬಾ ಸಾಹೇಬ್ರ ಹೆಸರಲ್ಲಿ ಯಾವುದೇ ಮಕ್ಕಳು ಬೆಳೀತಾ ಇದ್ದಾರೆ ಬೆಳೆಸುವಂಥ ಕೆಲಸ ನಮ್ಮ ಸಂಘಟನೆ ಎಲ್ಲ ಮಾಡ್ತದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಚೇತನ್ ಕುಮಾರ್, ಬಹುಜನ ಭಾಗೀರಥಿ ವೇದಿಕೆ ರಾಜ್ಯಾಧ್ಯಕ್ಷರು.
ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿರ್ವಾಣ ಕಾರ್ಯಕ್ರಮವನ್ನು ಎಸ್ ಕೆಂಪೇಗೌಡ ನಗರ ಸಬ್ಮಂಗಲ ಗ್ರಾಮದಲ್ಲಿ ಸಮಂದೂರು ಪಂಚಾಯತಿ ಆವರಣದ ಮುಂಭಾಗ ಇವತ್ತು ನಾವು ಆಯೋಜನೆ ಮಾಡಿದ್ವಿ. ನಮ್ಮ ಉದ್ದೇಶ ಏನಂದರೆ, ಬಾಬಾ ಸಾಹೇಬರ ಏನು ಕನಸು ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿಯೂ ಸಹ ಬಡತನದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಸಹ ವಿದ್ಯಾಭ್ಯಾಸವನ್ನೋದು ತಲುಪಬೇಕು ಅಂತೇಳಿ ಬಾಬಾ ಸಾಹೇಬರ ಕನಸಿತ್ತು. ಆ ವಿದ್ಯಾಭ್ಯಾಸಕ್ಕೆ ನಾವು ಏನೆಲ್ಲ ಕೊಡುಗೆಗಳನ್ನು ಕೊಡ್ಬೋದು, ಆ ನಿಟ್ಟಿನಲ್ಲಿ ಇವತ್ತು ನಾವು ಈ ಉದ್ದೇಶ ಇಟ್ಟುಕೊಂಡು ಮಕ್ಕಳಿಗೆ ಪಠ್ಯಪುಸ್ತಕವನ್ನು ವಿತರಣೆ ಮಾಡಿದ್ವಿ.
ಏನು ಬಾಬಾ ಸಾಹೇಬರು, ನಾನು ಕೇವಲ ಒಂದು ಜಾತಿ ಒಂದು ಜನಾಂಗಕ್ಕೋಸ್ಕರ ಕೆಲಸ ಮಾಡಿಲ್ಲ, ಭಾರತದ ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿಯ ಸಲುವಾಗಿ ಜೀವ ಸವಿಸಿದ್ದೇನೆ, ಸಂಶಯವಿದ್ದರೆ ಹೋಗಿ ಸಂವಿಧಾನವನ್ನು ಓದಿಕೊಳ್ಳಿ ಅಂತೇನು ಬಾಬಾ ಸಾಹೇಬರ ಒಂದು ಆಶಯ ಇತ್ತು. ಅದು ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಸಹ ಬಾಬಾ ಸಾಹೇಬರ ಆಲೋಚನೆ, ಬಾಬಾ ಸಾಹೇಬರ ಕನಸು, ಬಾಬಾ ಸಾಹೇಬರ ಸಿದ್ಧಾಂತ ಪ್ರತಿಯೊಂದು ವ್ಯಕ್ತಿಗೂ ಸಹ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಭಾರತೀಯ ಭೀಮಸೇನೆ ಬಹುಜನ ಭಾಗ್ಯ ವಿಧಾತ ವೇದಿಕೆ ಏನು ನಿರಂತರವಾಗಿ ಎಲ್ಲ ಇಡೀ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಿಗೂ ಸಹ ಈಗ ತಲುಪಿಸುವ ನಿಟ್ಟಿನಲ್ಲಿ ಈಗಾಗಲೇ ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ಈಗೇನು ಇವತ್ತು ಈ ಕಾರ್ಯಕ್ರಮವನ್ನು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈಗ ಮತ್ತೆ ತಿರುಗಿ ನಾವು ಹತ್ತನೇ ತಾರೀಕು ಬಿಜಾಪುರ ಬಿಜಾಪುರದಲ್ಲಿಯೂ ಕೂಡ ನಾವು ಬಾಬಾ ಸಾಹೇಬರ ಏನು ಕನಸು, ಏನೆಲ್ಲ ಆಲೋಚನೆಗಳು ಬಾಬಾ ಸಾಹೇಬರ ಕನಸನ್ನು ಇಟ್ಟಿದ್ರು, ಆ ಆಲೋಚನೆಗಳನ್ನು ನಾವು ಕೂಡ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ತಲುಪಿಸುವಂಥ ಕೆಲಸ ಭಾರತೀಯ ಭೀಮಸೇನೆ ಮತ್ತು ಬಹುಜನ ಭಾಗ್ಯ ವಿಧಾತ ವೇದಿಕೆ ಈಗ ಪ್ರಾರಂಭ ಮಾಡಿದ್ದೀವಿ. ಯಾಕೆಂದರೆ ಇತ್ತೀಚೆಗೆ ನಾವು ನೋಡ್ತಾ ಇರೋಂಥ ವಿಚಾರಗಳೇನೆಂದರೆ, ಒಂದು ಸಂಘಟನೆಯನ್ನು ನೋಡಿದ್ರೆ ಇನ್ನೊಂದು ಸಂಘಟನೆಗೆ ಆಗೋ ರೀತಿಯಲ್ಲಿ ಏನು ಕಚ್ಚಾಟಗಳಿದ್ದಾವೆ. ಈ ಕಚ್ಚಾಟಗಳು ಇವೆಲ್ಲ ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ, ನಾನು ಚೇತನ್ ಇರ್ಬೋದು, ಈಗಾಗಲೇ ಒಂದು ಹತ್ತು ಸಂಘಟನೆಗಳನ್ನು ಜೊತೆಗೂಡಿ ಇವತ್ತು ಬಿಜಾಪುರ, ರಾಯಚೂರು, ಗುಲ್ಬರ್ಗ ಈ ರೀತಿಯಾಗಿ ಎಲ್ಲ ಜಿಲ್ಲೆಗಳಲ್ಲೂ ಪ್ರವಾಸ ಮಾಡಲಿಕ್ಕೆ ನಾವು ಹತ್ತನೇ ತಾರೀಕಿನಿಂದ ಪ್ರಾರಂಭ ಮಾಡಿದ್ದೀವಿ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಪ್ರವಾಸ ಮಾಡಿ ಸಮಾನ ಮನಸ್ಕ ರೀತಿಯಲ್ಲಿ ಸಮಾನವಾಗಿ ನಾವೆಲ್ಲ ಬದುಕಲಿಕ್ಕೆ ಅವಕಾಶಗಳನ್ನು ಯಾವ ರೀತಿ ನಾವು ಪಡ್ಕೊಳ್ಬೇಕು, ಈ ರಾಜ್ಯದಲ್ಲಿ ಒಂದು ಸಮ ಸಮಾಜದ ನಿರ್ಮಾಣಕ್ಕಾಗಿ ಸಮ ಸಮಾಜದ ಒಂದು ರಾಜಕೀಯ ಅಧಿಕಾರ ಬೇಕಾಗಿದೆ. ಆ ರಾಜಕೀಯ ಅಧಿಕಾರವನ್ನು ಹೇಗೆ ನಾವು ಹಿಡಿಬೇಕು, ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬರು ಆವತ್ತೇ ಹೇಳಿದ್ದು, ಎಲ್ಲಿವರೆಗೂ ನಾವು ರಾಜಕೀಯದ ಚುಕ್ಕಾಣಿ ಹಿಡಿಯೋದಿಲ್ವೋ ಅಲ್ಲಿವರೆಗೂ ಕೂಡ ನಾವು ನಿರಂತರವಾಗಿ ಶೋಷಣೆಗಳಿಗೆ, ದಬ್ಬಾಳಿಕೆಗಳಿಗೆ ನಾವು ಒಳಗಾಗ್ತಾ ಇರ್ತೀವಿ. ಆ ನಿಟ್ಟಿನಲ್ಲಿ ನೀವು ಅಧಿಕಾರವನ್ನು ಚುಕ್ಕಾಣಿಯನ್ನು ಹಿಡಿಯೋ ನಿಟ್ಟಿನಲ್ಲಿ ನೀವು ಆ ಯೋಚನೆಗಳನ್ನು ಮಾಡಿ ಅಂತೇಳಿ ಆ ನಿಟ್ಟಿನಲ್ಲಿ ಇಡೀ ರಾಜ್ಯದಂತ ಪ್ರವಾಸ ಮಾಡಿ ನಮ್ಮ ಸಮುದಾಯ ಇವತ್ತು ಏನು ಎಪ್ಪತ್ತೆರಡು ವರ್ಷಗಳು ಕಳೆದರೂ ಕೂಡ ಇವತ್ತು ಕೂಡ ನಮ್ಮ ದಲಿತ ಈ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಮಾಡಲಿಕ್ಕೆ ಆಗಿಲ್ಲ. ಈ ರೀತಿಯಾಗಿ ಇದು ಯಾಕೆ ಈ ರೀತಿ ಆಗ್ತಾ ಇದ್ದಾರೆ, ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ವೈ ಮನಸ್ಸುಗಳಿದೆಯಲ್ಲ, ಈ ವೈ ಮನಸ್ಸುಗಳನ್ನು ಬಿಟ್ಟು ನಾವೆಲ್ಲರೂ ಕೂಡ ಬಾ ಬಾಬಾ ಸಾಹೇಬರ ಅನ್ನೋ ಆದರ್ಶ, ಭಗವಾನ್ ಬುದ್ಧರ ಆಲೋಚನೆ, ಈ ಭಗವಾನ್ ಬುದ್ಧರ ಆಲೋಚನೆಗಳನ್ನು ನಾವೆಲ್ಲರಿಗೂ ದ್ವೇಷಗಳನ್ನು ಬಿಟ್ಟು ನಾವೆಲ್ಲರೂ ಕೂಡ ಒಂದು ಸಮಾನ ಮನಸ್ಕರ ರೀತಿಯಲ್ಲಿ ಇಡೀ ರಾಜ್ಯವನ್ನು ನಾವು ಮುಂದಿನ ದಿನಗಳಲ್ಲಿ ಈ ದೇ ರಾಜ್ಯದ ಅಧಿಕಾರವನ್ನು ಹಿಡಿಯೋ ನಿಟ್ಟಿನಲ್ಲಿ ಇನ್ನು ಇನ್ನು ಮುಂದೆ ಬಾ ಭಾರತೀಯ ಭೀಮಸೇನೆ ಮತ್ತು ಬಹುಜನ ಭಾಗ್ಯ ವಿಧಾತ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ನಮ್ಮ ಎಲ್ಲ ದಲಿತ ಸಮುದಾಯಗಳಿಗೆ ಒಂದು ಪ್ರಜ್ಞೆ ಮೂಡಿಸುವಂಥ ನಿಟ್ಟಿನಲ್ಲಿ ನಾವು ಪ್ರವಾಸನ ಮಾಡ್ತೀವಿ ಅಂತ ಹೇಳಿ ಇವತ್ತಿಂದ ಇಲ್ಲಿಂದ ನಾವು ಏನು ಇವತ್ತು ಆನೇಕಲ್ ಭಾಗದಿಂದ ಪ್ರಾರಂಭ ಮಾಡಿದ್ದೀವಿ. ಇಡೀ ರಾಜ್ಯದಂತ ಇದು ನಿರಂತರವಾಗಿ ಕೆಲಸವನ್ನು ಮಾಡ್ತೀವಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.